ಕಚ್ಚಲು ಬಂದ ಸಾಕುನಾಯಿಯನ್ನ ಬೈದಿದ್ದಕ್ಕೆ ಮಾಲೀಕ ಹಲ್ಲೆ ಮಾಡಿರುವಂತಹ ಘಟನೆ ನಡೆದಿದೆ. ಹರೀಶ್ 25 ವರ್ಷದ ಯುವಕನ ಮೇಲೆ ನಾಯಿ ಮಾಲೀಕ ರೌಡಿಗಳಿಂದ ಹಲ್ಲೆ ಮಾಡಿಸಿರುವಂತಹ ಘಟನೆ ಇದು. ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಬಳಿ ನಡೆದಿರುವಂತಹ ಘಟನೆ. ಏಪ್ರಿಲ್ 4ನೇ ತಾರೀಕು ನಡೆದಿರುವಂತಹ ಘಟನೆ ಈಗ ಬೆಳಕಿಗೆ ಬರ್ತಾ ಇದೆ. CC ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಈ ಘಟನೆಯ ದೃಶ್ಯ. Parappana Agrahara ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಸಾಕು ನಾಯಿಯನ್ನ ಬೈದಿದ್ದಕ್ಕೆ ಈ ರೀತಿಯಾಗಿ ಮಾಲೀಕ
ಅದೇನು ಅದ್ರಲ್ಲೇಂದ ನೋಡಿತಾನದವನು.
ವ್ಯಕ್ತಿ ಹರೀಶ್ ಅನ್ನುವಂಥ ಯುವಕನ ಮೇಲೆ ಈ ರೀತಿಯಾಗಿ ಹಲ್ಲೆ ಮಾಡಿರುವಂಥ ಘಟನೆ, ರೌಡಿಗಳನ್ನ ಬಳಸಿ ಆತನಿಗೆ ಹೊಡೆದಿರುವಂತಹ ಘಟನೆ ನಡೆದಿದೆ. Parappana Agrahara ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ನಾಯಿಗೆ ಬೈದಿದ್ದಕ್ಕೆ ಆ ನಾಯಿಯ ಮಾಲೀಕ ಸಿಟ್ಟಿಗೆದ್ದು ರೌಡಿಗಳನ್ನ ಸೇರಿಸಿಕೊಂಡು ಹರೀಶ್ ಅನ್ನುವಂಥ ಯುವಕನ ಮೇಲೆ ಹಲ್ಲೆ ಮಾಡಿರುವಂತಹ ಘಟನೆ. ಏಪ್ರಿಲ್ 4ನೇ ತಾರೀಕು ಆಗಿರುವಂತಹ ಈ ಘಟನೆಯ ದೃಶ್ಯ CCTV ಕ್ಯಾಮೆರಾದಲ್ಲಿ ರೆಕಾರ್ಡ್ ಆಗಿದೆ. ಮತ್ತಷ್ಟು ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಪ್ರಜ್ವಲ್ ನೀಡ್ತಾರೆ. ಪ್ರಜ್ವಲ್, ಇಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿದೆ. ಕೇವಲ ಒಂದು ನಾಯಿಯನ್ನ ಬೈದಿದ್ದಕ್ಕೆ ಈ ಪರಿಯಾಗಿ ರೌಡಿ ವರ್ತನೆಯನ್ನು ತೋರಿರುವಂಥದ್ದು. ಇಷ್ಟೊಂದು ಸೀರಿಯಸ್ ಯಾಕಾಯ್ತು ಈ ಜಗಳ? ಏನ್ ಮಾಹಿತಿ ಸಿಗ್ತಾ ಇದೆ?
ಅಮರ್ ಪ್ರಸಾದ್, ಏನಂತಂದ್ರೆ ಕಳೆದ ಏಪ್ರಿಲ್ 4ರಂದು ಹರೀಶ್ ಏನಿದ್ದಾರೆ, ಹಲ್ಲೆಗೊಳಗಾದಂತ ಹರೀಶ್ ಅವರು ಅವರಷ್ಟಕ್ಕೆ ಅವರು ರಸ್ತೆಯಲ್ಲಿ ಹೋಗ್ತಿದ್ದ ಸಂದರ್ಭದಲ್ಲಿ ಒಂದು ಮನೆ ಸಾಕು ಮನೆಯ ನಾಯಿ ಅಟ್ಟಿಸ್ಕೊಂಡು ಅವರನ್ನ ಬರುತ್ತೆ. ನಂತರ ಅವ್ರಿಗೆ ಕಚ್ಚಲ್ ಕೂಡ ಬರುತ್ತೆ. ಅಲ್ಲಿ ಅವರು ಆ ನಾಯಿಗೂ ಸೇರಿಸಿ ಯಾರ ಮನೆದಿದು ಅಂತ ಹೇಳಿ ಬೈತಾರೆ. ಬೈದಿದ ತಕ್ಷಣ ಆ ಏನು ಮನೆ ನಾಯಿಯ ಮಾಲೀಕ ಏನಿದ್ದಾನೆ ಗಣೇಶ್ ಮತ್ತೆ ಆತನ ಜೊತೆ ವಿಜಯ್, ಅಂಬರೀಶ್ ಹಾಗೂ ನಿಖಿಲ್ ಚಂದ್ರಶೇಖರ್ ಈ ಒಂದು 5 ಜನ ಸೇರ್ಕೊಂಡು ಅಲ್ಲಿ ಆತನನ್ನ ಹಲ್ಲೆ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಪ್ರಮುಖವಾಗಿ ಗಣೇಶ್ ಏನಿದ್ದಾನೆ ಈತ ಹರೀಶ್ಗೆ ಹೊಡೆಯಲು ಶುರು ಮಾಡ್ತಾನೆ. ಕೇವಲ ನಾಯಿಯನ್ನ ನೀವು ಸಾಕಿದಂತ ನಾಯಿಯನ್ನ ನಿಮ್ ಮನೆ ಒಳಗಡೆ ಇಟ್ಕೊಳ್ಳಿ, ಅದನ್ನ ರಸ್ತೆಗೆ ಯಾಕೆ ಬಿಡ್ತೀರಾ, ಸಾರ್ವಜನಿಕರ ಮೇಲೆ ಅಟ್ಯಾಕ್ ಮಾಡಿದ್ರೆ ಯಾರು ಹೊಣೆ ಅಂತ ಹೇಳಿ ಹರೀಶ್ ಪ್ರಶ್ನೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಅದಾದ ನಂತರ ಅಷ್ಟಕ್ಕೆ ಇಬ್ಬರ ನಡುವೆ ಜಗಳ ಶುರುವಾಗುತ್ತೆ. ನಂತರ ಅವರ ಗಣೇಶ್ ಏನಿದ್ದಾರೆ, ಗಣೇಶ್ ಅವರು ಅಕ್ಕಪಕ್ಕದವರು ಅವರ ಪರಿಚಯ ಇರೋರು 4-5 ಜನ ಪುಡಿ ರೌಡಿಗಳನ್ನು ಕೂಡ ಕರೆಸಿ ಅಲ್ಲಿ ರಸ್ತೆಯಲ್ಲಿ ಹೀನಾಮಾನವಾಗಿ ಆತನನ್ನ ಥಳಿಸ್ತಾರೆ. ಕೆಳಗ್ ಬಿದ್ದು ಪ್ರಜ್ಞೆ ತಪ್ಪಿದ್ರು ಕೂಡ ಆತನನ್ನ ಬಿಡೋದಿಲ್ಲ, ತುಳಿದು ಕಾಲಿನಿಂದ ತುಳಿತಾರೆ, ಮತ್ತೆ ಕಲ್ಲುಗಳಿಂದ ದೊಣ್ಣೆಯಿಂದೆಲ್ಲ ಹೊಡೆದು ಹಲ್ಲೆಯನ್ನು ಮಾಡ್ತಾರೆ. ಹಲ್ಲೆ ಮಾಡಿದ ನಂತರ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈತ ಹಲ್ಲೆಗೊಳದಂತ ಹರೀಶ್ Parappana Agrahara ಪೊಲೀಸ್ ಠಾಣೆಯಲ್ಲಿ ಮೊದಲಿಗೆ ಏಪ್ರಿಲ್ 4ರಂದು ದೂರು ಕೊಟ್ಟರು ಸಹಿತ ಅವಾಗ ಪೊಲೀಸರು ಇದು ಯಾವ್ದೋ ಸಣ್ಣ ನಾಯಿ ವಿಚಾರ ಗಲಾಟೆ ಅಂತ ಅನ್ಕೊಂಡು ಯಾವುದೇ ರೀತಿಯಾದ ಕೇಸನ್ನು ಕೂಡ ದಾಖಲು ಮಾಡ್ಕೊಂಡಿರಲ್ಲ. ನಂತರ ಆತ ಹೈಯರ್ ಅಧಿಕಾರಿಗಳ ಹತ್ರ ಎಲ್ಲ ಹೋಗಿ ತನ್ನ ಸಮಸ್ಯೆನ ಹೇಳ್ಕೊಂಡು ಮತ್ತೆ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನ ತಾನಾಗೆ ತಂದು ತೋರಿಸಿದ ನಂತರ ಏಪ್ರಿಲ್ 9ನೇ ತಾರೀಕು ಅಂದ್ರೆ ಕಳೆದ 3 ದಿನಗಳ ಹಿಂದೆ ಒಂದು ಕೇಸನ್ನ ದಾಖಲೆ ಮಾಡ್ತಾರೆ. IPC section 506, 324 ಮತ್ತೆ 504 ಅಂದ್ರೆ ಕೆಟ್ಟ ಭಾಷೆಯಲ್ಲಿ ಬೈದಿರೋದು ಮತ್ತೆ ಹಲ್ಲೆ ಮಾಡಿರೋದ್ರ ಅನ್ವಯವಾಗಿ ಈಗ ಕೇಸನ್ನ ದಾಖಲು ಮಾಡಿಕೊಂಡು ಸದ್ಯ Parappana Agrahara ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಅಮರ್.
Thank you Prajwal.